ಬಂಧುಗಳೇ, ತಮಗೆಲ್ಲರಿಗೂ ಸಹ ಹಳ್ಳಿಕಾರ್ TV 2 YouTube ಚಾನಲ್ಗೆ ಆತ್ಮೀಯವಾದ ಸುಸ್ವಾಗತ. ಇಂದಿನ ವಿಶೇಷ ಸಿರಾ ತಾಲ್ಲೋಕಿನ ಗೌಡಗೆರೆ ಹೋಬಳಿಯ ಪುರ್ಲೆಹಳ್ಳಿ ಬೂತಪ್ಪನ ಸಂದರ್ಶನ. ವಿಶೇಷವೇನಪ್ಪ ಅಂದರೆ, ಈ ಪುರ್ಲೆಹಳ್ಳಿ ಬೂತಪ್ಪನ ವಿಶೇಷ ಏನಂದರೆ, ನಮ್ಮ ಹೊಸ ವರ್ಷ ಅಂದರೆ ಹಿಂದೂಗಳ ಪ್ರಕಾರ ಯುಗಾದಿಯೇ ಹೊಸ ವರ್ಷ. ಅಂದಿನ ಮರುದಿನ ಅಂದರೆ ಹೊಸ ತಡುಕಿನ ದಿನ ಇಲ್ಲಿ ಬಹಳ ವಿಶೇಷವಾಗಿ ನಡೆಯುವಂತಹ ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರು ಬಂದು ತಮ್ಮ ತಮ್ಮ ಹರಕೆಯನ್ನು ತೀರಿಸಿಕೊಂಡು ಹೋಗುವುದು. ಬಹಳ ವಿಶೇಷವಾಗಿ ಕುರಿ, ಕೋಳಿ, ಮೇಕೆ ಈ ರೀತಿ ಪ್ರಾಣಿಗಳ ಬಲಿಯನ್ನು ಕೊಟ್ಟು ತಮ್ಮ ಮನೆಗೆ ತೆಗೆದುಕೊಂಡು ಹೋಗಿ ಅದನ್ನು ಊಟದ ರೀತಿ ಊಟ ಮಾಡುವುದು ಬಹಳ ವಿಶೇಷ. ಅದಕ್ಕಿಂತ ಮುಖ್ಯವಾಗಿ ಈ ಭೂತಪ್ಪನ ವಿಶೇಷ ಏನಪ್ಪ ಅಂದರೆ, ಅಲ್ಲಿ ಭೂತಪ್ಪನ ಗುಡಿಯ ಅಂದರೆ ಭೂತಪ್ಪನ ದೇವಸ್ಥಾನ ಮುಂದುಗಡೆ ಒಂದು ಗುಂಡಿಯ ರೀತಿ ಇದೆ. ಅಲ್ಲಿ ಪ್ರತಿಯೊಂದು ಪ್ರಾಣಿಗಳನ್ನು ಬಲಿ ಕೊಟ್ಟು ಹೋದಂತಹ ರಕ್ತವೇನು ತುಂಬಿರುತ್ತದೆ, ಆ ರಕ್ತವನ್ನು ಏಳು ನಾಲ್ಗೆಯ ದುರ್ಗೆಯರು ಹೊಸ ತಡುಕಿನ ರಾತ್ರಿ ಬಂದು ಸೇವಿಸಿಕೊಂಡು ಹೋಗುತ್ತಾರೆ ಅನ್ನುವುದು ಬಹಳ ವಿಶೇಷ. ಅದಕ್ಕಿಂತ ಮುಖ್ಯವಾಗಿ ಅಂದಿನ ರಾತ್ರಿ ಈ ಹಳ್ಳಿಯಲ್ಲಿ ಬೆಳೆಸಿದ್ದಂತಹ ಪ್ರತಿಯೊಬ್ಬರೂ ಸಹ ತಾವು ಬೆಳೆಸಿದ್ದಂತಹ ಕುರಿ, ಕೋಳಿ, ಮೇಕೆ ಯಾವುದೇ ಒಂದು ನರಪ್ರಾಣಿಯನ್ನು ಸಹ ಉಳಿಯದೆ ಆ ಗ್ರಾಮದಿಂದ ಮತ್ತೊಂದು ಗ್ರಾಮಕ್ಕೆ ತೆರಳಿ ಮರುದಿನ ಬೆಳಗ್ಗೆ ಬಂದು ನೋಡಿದರೆ ಅಲ್ಲಿ ಒಂದು ಹನಿಯೂ ಸಹ ರಕ್ತವಿರುವುದಿಲ್ಲ ಎನ್ನುವುದು ಇಲ್ಲಿನ ಜನರ ವಾಡಿಕೆಯೂ ಸಹ ಹೌದು, ಹಾಗೆ ಸತ್ಯವೂ ಹೌದು. ಈ ಶಕ್ತಿಯುತ ಭೂತಪ್ಪನನ್ನು ಕಾಡುಗೊಲ್ಲರ ಆರಾಧ್ಯ ದೈವ ಜುಂಜಪ್ಪ ಪ್ರತಿಷ್ಠಾಪಿಸಿದರು ಅನ್ನುವುದು ಸಹ ಬಹಳ ವಿಶೇಷ. ಜುಂಜಪ್ಪನ ಗುಡ್ಡೆ ಅಥವಾ ಜುಂಜಪ್ಪನ ದೇವಸ್ಥಾನದಿಂದ ಸುಮಾರು 6ರಿಂದ 7 ಕಿಲೋಮೀಟರ್ ದೂರದಲ್ಲಿ ನೆಲೆಸಿರುವ ಈ ಪುರ್ಲೆಹಳ್ಳಿ ಭೂತಪ್ಪನ ವಿಶೇಷ. ಈ ಗ್ರಾಮಕ್ಕೆ ಯಾರು ಭೇಟಿ ನೀಡಿಲ್ಲ ಅಂತಹ ಭಕ್ತಾದಿಗಳು ಈ ಸ್ವಾಮಿಯ ನೆಲೆಸಿರುವ ಸ್ಥಳಕ್ಕೆ ಒಮ್ಮೆ ಭೇಟಿ ಕೊಟ್ಟು ತಮ್ಮ ತಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಯಾರು ನಮ್ಮ ಹಳ್ಳಿಕಾರ್ TV 2ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ. ಮುಂದಿನ ವಿಡಿಯೋವನ್ನು ಮಾಡಲು ನಮಗೆ ಎಂಕರೇಜ್ ಮಾಡಿ. ಧನ್ಯವಾದಗಳು.